ಬರುವ ಜನೇವರಿ 21ರಂದು ಬೆಳಗಾವಿ ನಗರದಲ್ಲಿ ನಡೆಯಲಿರುವ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಶತಮಾನೋತ್ಸವ ಸಮಾವೇಶದ ಪೂರ್ವಭಾವಿ ಸಭೆಯನ್ನು ಕುಡಚಿ ಪಟ್ಟಣದ ರೋಶನಿ ಪ್ಯಾಲೇಸ್ನಲ್ಲಿ ಜರುಗಿತು. ಶತಮಾನೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಬೆಂಗಳೂರಿನ ಪುಲಕೇಶಿನಗರದ ಶಾಸಕ ಎ ಸಿ ಶ್ರೀನಿವಾಸ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು.
ಅವ್ರು ಕೊಟ್ಟ ರಿಸರ್ವೇಷನ್ ಇಂದ ತಾನೇ ನಾವು ಇವತ್ತು ನಿಮ್ಮ ಮುಂದೆ ಬಂದಿರೋ ಸಂವಿಧಾನ. ಬರೀ ನಾವೇ ಅಲ್ಲ, ನಾನು ಉದಾಹರಣೆ ಕೊಟ್ಟೆ. ಇವತ್ತು ಮೋದಿ ಸಹ ಪ್ರಧಾನಿ ಆಗ್ಬೇಕಾದ್ರೆ ಅಂಬೇಡ್ಕರ್ ಅವರ ಕಾರಣ, ಸಂವಿಧಾನ ಕಾರಣ. ಅವರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಟೀ ಮಾರೋರು, ಹೋಟ್ಲಲ್ಲಿ ಅವರೇ ಹೇಳ್ತಾರಲ್ಲ, ನಾನು ಟೀ ಮಾಡ್ತಾ ಇದ್ದೀನಿ ಅಂತ. ಒಬ್ಬ ಟೀ ಮಾರೋರು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಕಾರಣ ಅಂಬೇಡ್ಕರ್ ಅವರು. ನೀನು ಪ್ರಧಾನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಅಂತವ್ರನ್ನ ನೀನು ಬೈತೀರಲ್ಲಪ್ಪ.
ಮಹೇಂದ್ರ ತಮ್ಮಣ್ಣವರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಜಾಸ್ಮಿನ್ ಅಲಾಸೆ, ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಪುರಸಭೆ ಅಧ್ಯಕ್ಷ ಹಮ್ಮೀದಿನ್ ರೋಹಿಲೆ, ಮೂಶಿಕ್ ಜಿನಾಬಡೆ, ಮುರಾರಿ ಬಾನೆ, ಪರಗೌಡ್ ಪಾಟೀಲ್, ಗುರುಪಾದ್ ಚೌಗ್ಲಾ, ಸಾಹೇಬ್ಲಾಲ್ ರೋಹಿಲೆ, ಇನಾಮ್ದೀನ್ ಸಜ್ಜನ್, ಅಬ್ದುಲ್ ಖಾದರ್ ರೋಹಿಲೆ, ಮಹಾದೇವ್ ಕಡಕ್ಬಾವಿ, ಆನಂದ್ ಪಾಟೀಲ್, ಲಲಿತಾ ಪಿಡಾಯಿ, ಮತಕ್ಷೇತ್ರದ ವಿವಿಧ ಗ್ರಾಮಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು. Sanjeev Byakude, KNN Kannada news, Raibag.